ಏನಿಲ್ಲ, ಏನು ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ಅದರ ಉದ್ದೇಶ ಏನಂದರೆ ಸಾಮಾನ್ಯ ಜನಗಳಿಗೆ ಸ್ವಲ್ಪ ಅರ್ಥ ಮಾಡಿಸೋಣ ಅಂತ. ನಮ್ಮ ಮನಸ್ಸು ಯಾವ ಥರ ವರ್ಕ್ ಆಗುತ್ತೆ, ಅದರಿಂದ ನಾವು ಏನೆಲ್ಲ ಪಡ್ಕೋಬೋದು, ಅದರಿಂದ ನಮಗೆ ಲಾಭ ಏನು ನಷ್ಟ ಏನು ಅನ್ನೋದ್ರ ಬಗ್ಗೆ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನಾನೇನು ದೊಡ್ಡ ಪಂಡಿತ ಅಲ್ಲ, ಮತ್ತು ದೊಡ್ಡ ದೊಡ್ಡ ಪಂಡಿತರಿಗೂ ನಾನೇನು ಹೇಳ್ತಾ ಇಲ್ಲ. ಯಾರು ನನ್ನ ಚಾನಲ್ನ ಇಷ್ಟಪಟ್ಟು ನೋಡ್ತಾರೆ ಅವ್ರಿಗೆ ಮಾತ್ರ ಇದು ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಅರ್ಥ ಆಗುತ್ತೆ. ಹಾಗೆ ಇನ್ನೊಂದು ನೋಡಿ, ಈಗ ಮೈಮ್ ಅಂತಂದ್ರೆ ಆ್ಯಕ್ಟಿಂಗ್ ಮಾಡೋದು.
ತಲೆಯಲ್ಲಿ.
ಆ್ಯಕ್ಟಿಂಗ್ ಅಂತಂದರೆ ಭಾವನೆನ ವ್ಯಕ್ತಪಡಿಸೋದು. ನಾವು ಏನು ಹೇಳ್ತಾ ಇದ್ದೀವಿ ಅದನ್ನು ನಾವು ಬಾಯಲ್ಲಿ ಹೇಳ್ದಲೆ, ಸಂವಹನ ಕ್ರಿಯೆ ಹೇಳ್ದಲೆ ಅದನ್ನು ನಾವು ನಮ್ಮ ಕೈ ಮತ್ತು ಮುಖದ ಎಕ್ಸ್ಪ್ರೆಷನ್ ನಾವು ವ್ಯಕ್ತಪಡಿಸ್ತೀವಿ ಮೈಮ್. ಅದೇ ಮೈಂಡ್ ಮೈಮ್ ಅಂದರೆ ಈಗ ನಮ್ಮ ತಲೆಯಲ್ಲಿ ನಾವು ಅದನ್ನು ನಾವು ಪಿಕ್ಚರಾಗಿ ನೋಡ್ತಾ ಇರ್ತೀವಿ. ಯಾರಾದರೂ ಒಂದು ನಮಗೆ ಗೊತ್ತಿಲ್ದವರು ಯಾರಾದರೂ ಒಂದು ಹುಡುಗಿ ಇಲ್ಲ ಹುಡುಗ ಒಬ್ಬೊಬ್ಬರು ಫೋನಲ್ಲಿ ಮಾತಾಡಿದರೆ ಅವಳ ವಾಯ್ಸ್ ಚೆನ್ನಾಗಿತ್ತು ಅಂದರೆ ಹುಡುಗ ಅಂದ್ಕೊತಾನೆ, ವಾವ್ ಇವಳು ಹಿಂಗಿರ್ಬೋದು ಅಂತ ಅವಳ ಮೈಂಡಲ್ಲೇ ಮೈಮ್ ಮಾಡ್ಕೊತಾರೆ. ಅದಕ್ಕೆ ಒಂದು ರೂಪ ಕೊಟ್ಬಿಡ್ತಾರೆ ಒಳಗಡೆ. ಆಮೇಲೆ ಒಂದು ಸ್ವಲ್ಪ ದಿನ ಇದೇ ಥರ ಮಾತಾಡ್ತಾ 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 ಅವ್ರ ಬಗ್ಗೆನೇ ಒಂದು ಪಿಕ್ಚರಾಗಿ ಕಾಣ್ತೀವಿ. ಪಿಕ್ಚರ್ ಕಂಡ ತಕ್ಷಣ ಒಳಗಡೆ ಎಮೋಷನ್ ಶುರು ಆಗುತ್ತೆ. ಆಮೇಲೆ ಅದು ಪ್ರೀತಿಗೆ ಹೋಗುತ್ತೆ. ಪ್ರೀತಿಯಿಂದ ಇಲ್ಲ ಅವ್ರನ್ನ ಪಡ್ಕೋಬೇಕು ಅಂತ ಹೀಗೆ ಎದುರುಗಡೆ ಸಿಗ್ತದೆ. ಮಾತಾಡಿದ ತಕ್ಷಣ ಅವ್ರು ಹೇಗೆ ಮಾತಾಡ್ತಾರೆ, ಆ ಮಾತಿನ ವೈಬ್ರೇಷನ್ ಏನು, ಜೋರು ಮಾತಾಡ್ತಾರಾ ಇಲ್ಲ ಇನ್ನೊಬ್ರ ಹತ್ರ ಸ್ಮೂತಾಗಿ ಮಾತಾಡ್ತಾರಾ, ಈ ಥರ ಒಂದು ಮಾತನ್ನ ನಮ್ಮ ಕಿವಿಗೆ ಕೇಳಿದಾಗ ನಾವು ಒಳಗಡೆ ನಾವು ನಮಗೆ ಗೊತ್ತಿದ್ರೆ ಆ ಮೈ ಅಂದ್ರೆ ಯಾಕೆ ಮಾಡುತ್ತೆ, ಪಿಕ್ಚರ್ ಯಾಕೆ ಮಾಡುತ್ತೆ, ಇಲ್ಲ ಇವ್ರು ಒಳ್ಳೇರಿರ್ಬೋದು, ಇಲ್ಲ ಇವರು ತುಂಬ ಜೋರಿದ್ದಾರೆ ಅನ್ಸುತ್ತೆ. ಈಗ ಅದೆಲ್ಲ ನಮಗೆ ಅನ್ಸೋದು, ನಮ್ಮ ಒಳಗಡೆ ಅನ್ಸೋದು. ಅವ್ರು ಒಳ್ಳೆಯವರ ಕೆಟ್ಟರೆ ನಮಗೆ ಗೊತ್ತಿಲ್ಲ, ಬಟ್ ಎಲ್ಲ ನಾವೇ ಥಿಂಕ್ ಮಾಡ್ತೀವಿ. ಈ ನಾವು ಒಳಗಡೆ ಥಿಂಕ್ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ಇದು ಎಫೆಕ್ಟ್ ನಮಗೆ ಆಗೋದು ಇಷ್ಟೇ. ಮೈಂಡ್ ಮೈಮ್ನ ಉದ್ದೇಶ ಏನು ಹೇಳಬೇಕು ಅಂತಂದರೆ, ನಾವು ಏನು ಥಿಂಕ್ ಮಾಡ್ತೀವಿ ಅದು ನಮಗೆ ಹೇಗೆ ವರ್ಕ್ ಆಗುತ್ತೆ. ಈಗ ಒಂದು ರೋಡಲ್ಲಿ ಯಾರೋ ಒಬ್ಬ ಹೋಗ್ತಾ ಇರ್ತಾನೆ, ರೋಡಲ್ಲಿ ಹೋಗಿದ ತಕ್ಷಣನೇ ಒಂದು ವೆಹಿಕಲ್ ಒಂದು ಆಕ್ಸಿಡೆಂಟ್ ಆಗ್ಬೋದು. ಆಕ್ಸಿಡೆಂಟ್ ಆಗಿದ ತಕ್ಷಣ ಏನಾಗುತ್ತೆ, ಅಯ್ಯೋ ನಾವು ಅಂತೀವಿ ಅಲ್ವಾ? ಯಾಕೆಂದ್ರೆ ಅದು ನಮಗೆ ಫೀಲ್, ನಮ್ಗೆ ಫೀಲ್ ಕೊಡ್ತು, ಅಯ್ಯೋ ನಾವು ಅಂತೀವಿ. ನೋಡಿ, ನಾವು ಇಲ್ಲಿ ಕೂತ್ಕೊಂಡು ಫೀಲ್ ಅಂತೀವಿ. ಅದೇ ವ್ಯಕ್ತಿನ ತಗೊಂಡೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತಗೊಂಡೋದ್ರೆ ಪಾಪ ಒಬ್ಬ ಆಸ್ಪತ್ರೆ ಒಳ್ಳೆ ಕೇಸ್ ಬಂದ ಒಂದು ಹ್ಯಾಪಿ. ಯಾಕೆ ಅಂದರೆ ಅವ್ನು ಬಿಸ್ನೆಸ್ ಮಾಡ್ತಾ ಇದ್ದಾನೆ. ಎಲ್ಲದೂ ಅಷ್ಟೇ, ಒಳ್ಳೇದು ಕೆಟ್ಟದು ಅನ್ನೋದು ಜಗತ್ತಿನಲ್ಲಿ ಎಲ್ಲ ನಮ್ಮ ಮೈಂಡಲ್ಲೇ ಇರೋದು ಅಲ್ವಾ? ಅದಕ್ಕೆ ನಮ್ಮ ಶಂಕರಾಚಾರ್ಯರು ಹೇಳಿದರೆ ಬ್ರಹ್ಮ ಸತ್ಯ ಜಗತ್ಮಿಥ್ಯ ಅಂತ. ಅಂದ್ರೆ ಬ್ರಹ್ಮನು ಸತ್ಯ, ಜಗತ್ತಲ್ಲಿ ಇರೋದೆಲ್ಲ ಆ ದೇವರ ಸ್ವರೂಪ. ಆದ್ರೆ ಅದು ಹೇಗೆ ಕಾಣ್ತಾ ಇದೆ ಅನ್ನೋದು ಮಾತ್ರ ಅದು ನಮ್ಮ ಒಂದು ಪರ್ಸ್ಪೆಕ್ಟಿವ್ಗೆ ಬೇರೆ, ಬೇರೆಯವರ ಪರ್ಸ್ಪೆಕ್ಟಿವ್ಗೆ ಬೇರೆ. ಓಕೆನಾ? ದಿನನಿತ್ಯ ನಾನು ಇದೇ ಥರ ಒಂದು ಸಣ್ಣ ಪುಟ್ಟ ಒಂದು ವಿಡಿಯೋ ಮಾಡ್ತೀನಿ. ನಿಮಗೆ ತುಂಬ ಡೀಪಾಗಿ ಅರ್ಥ ಮಾಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ನಾನು ಎಲ್ಲರೂ ಬಂದು ಈ ಚಾನಲ್ನ ನೋಡಿ ಅಂತ ನಾನು ಯಾರಿಗೂ ಹೇಳಲ್ಲ, ಯಾಕಂದರೆ ಅವ್ರಿಗಿಷ್ಟ ಇದ್ದರೆ ಮಾತ್ರ ಅವರು ನೋಡೋಕ್ಕೆ ಸಾಧ್ಯ. ನೋಡಿ, ಒಂದು ಯಾರಾದರೂ ನಮ್ಮ ಗುರುಗಳು ಹೇಳ್ತಾ ಇದ್ರು, ಏ ನಿಮ್ಮ ಮನೆಗೆ ಯಾರಾದರೂ ಬಂದ್ಬಿಟ್ಟು ನಿಮಗೆ ಒಂದು ಊಟ ಗೀಟ ಕೊಟ್ಟರೆ, ಬಾಕ್ಸಲ್ಲಿ ಕೊಟ್ಟರೆ, ನೀವು ಖಾಲಿ ಬಾಕ್ಸ್ ಕೊಟ್ಟರೆ ಚೆನ್ನಾಗಿರುತ್ತಾ? ಇಲ್ಲಲ್ಲ. ಅದಕ್ಕೇನಾದರೂ ಒಂದು ಕೊಟ್ಟಾಗ ನಾವು ಕೊಟ್ಟಿದ್ದಕ್ಕೆ ಅವ್ರು ಕೊಟ್ಟರು ಅಂತ ಒಂದು ಪ್ರತಿಫಲಕ್ಕೆ ಅವ್ರಿಗೆ ಖುಷಿ ಆಗುತ್ತೆ. ಯಾವಾಗಲೂ ಅವರ ಮತ್ತು ನಿಮ್ಮ ನಡುವೆ ಬಾಂಧವ್ಯ ಚೆನ್ನಾಗಾಗುತ್ತೆ. ಹಾಗೆ ನಮ್ಗೆ ಎಲ್ಲೋದ್ರಷ್ಟೇ ನಮಗೆ ಆ ಕೃತಜ್ಞತೆ ಭಾವ ಇರಬೇಕು, ಹೆಲ್ಪಿಂಗ್ ನೇಚರ್ ಇರಬೇಕು. ನಮಗೆ ಯಾವುದರಿಂದಾದ್ರೂ ನೋಡಿ, ಈಗ ಯಾವುದರಿಂದಾದ್ರೂ ನಮ್ಗೆ ಏನಾದರೂ ಅದು ಯೂಸ್ ಆದರೆ ನಮ್ಗೆ ಒಳ್ಳೇದು. ನಮಗೆ ಸೆಕೆಗಾಲದಲ್ಲಿ ಫ್ಯಾನ್ ಇಲ್ಲ ಅಂತಂದ್ರೆ ಏನಾಗುತ್ತೆ ಹೇಳಿ? ನಮ್ಗೆ ಆಗಲ್ಲ, ಇರೋಕ್ಕಾಗಲ್ಲ. AC ಇಲ್ಲ ಅಂದ್ರೆ ಇರೋಕ್ಕಾಗಲ್ಲ. ಆದರೆ ಅದನ್ನು ಕಂಡಿಡ್ದವನು ಎಷ್ಟು ಕಷ್ಟಪಟ್ಟು ಆವಾಗ ಅವನು ಏನು ರಿಸರ್ಚ್ ಮಾಡಿ ಕಂಡುಹಿಡಿದಾರೆ, ನಾವು ಅದಕ್ಕೆ ಕೃತಜ್ಞತೆ ಭಾವ ಇಡಬೇಕಲ್ವಾ? ಹಾಗೆ ಪ್ರತಿಯೊಂದು ಅಷ್ಟೇ. ನಾವು ಆಫೀಸಲ್ಲಿ ಕೂತ್ಕೊಂಡಾಗ ಯಾರೋ ಒಬ್ರು ನಮಗೆ ಕ್ಲೀನ್ ಮಾಡಿ ಹೋಗ್ತಾರೆ, ನಾವು ಅಂತೀವಿ ಅವರೆಲ್ಲ ಆಫೀಸ್ ಬಾಯ್ ಅಂತೀವಿ. ಆ್ಯಕ್ಚುಲಿ ಅವ್ರು ಬಂದು ಕ್ಲೀನ್ ಮಾಡೋವಾಗಿಲ್ಲ ಅಂದರೆ ನಾವು ಆ ನೀಟ್ನೆಸ್ಸಲ್ಲಿ ಇರೋಕ್ಕಾಗಲ್ಲ ಅಲ್ವಾ? ಈಗ ಒಂದು ಕಂಪ್ನಿಲಿ ಒಬ್ಬರು MD ನಮಗೆ ಬಾಸ್ ನಮಗೆ ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಅಂತಂದರೆ ನಾವು ಅಂದ್ಕೊಂಡೆ ನಾನು ದುಡಿತಾ ಇದ್ದೀನಪ್ಪ, ಅದಕ್ಕೆ ಅವರು ಸ್ಯಾಲ್ರಿ ಕೊಡ್ತಾ ಇದೀವ ಅದು ಅನ್ಕೋಬೋದು ಕೆಲವ್ರ ಮೇಲೆ. ಬಟ್ ಆ ಎಷ್ಟೋ ಜನಕ್ಕೆ ದುಡಿಯೋ ಕೆಪಾಸಿಟಿ ಇದ್ರೂ ಜಾಬೇ ಇಲ್ಲ ಅಲ್ವಾ? ನಾವು ಆ ಕೃತಜ್ಞತೆ ಭಾವ ಇರಬೇಕು, ಇಲ್ಲ ಅವ್ರ ಬಗ್ಗೆ ನಮಗೆ ಒಳ್ಳೆ ಅಭಿಪ್ರಾಯ ಇರಬೇಕು, ಇಲ್ಲ ಕಂಪ್ನಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರಬೇಕು. ನೀವು ಏನು ಎನರ್ಜಿ ಅಂದ್ರೆ ನಿಮ್ಮ ಮೈಂಡಲ್ಲಿ ನೀವು ಏನು ಹಾಕ್ತೀರಾ ಅದು ಸೃಷ್ಟಿ ಆಗುತ್ತೆ. ಇಷ್ಟೇ ಮೂಲ ಇರೋದು. ಇದು ಬಿಟ್ಟು ನನ್ನ ಗುರುಗಳಿಂದ ಕೆಲವೊಂದು ವಿಷಯಗಳನ್ನು ನಾನು ತಿಳ್ಕೊಂಡಿದ್ದೀನಿ. ಅನೇಕ ಗುರುಗಳನ್ನ ನಾನು ಭೇಟಿ ಮಾಡಿದ್ದೀನಿ. ಅನೇಕ ಜ್ಯೋತಿಷ್ಯ ಆಗಿರ್ಬೋದು, ಸಂಖ್ಯಾ ಭವಿಷ್ಯ ಆಗಿ ಇದನ್ನೆಲ್ಲ ಅಭ್ಯಾಸ ಮಾಡಿದ್ದೀನಿ. ನಾನು ಅದನ್ನೆಲ್ಲ ಇದ್ರೂ ನಾನು ನಿಮಗೆ ಜ್ಯೋತಿಷ್ಯ ಹೇಳ್ತಿಲ್ಲ, ಸಂಖ್ಯಾ ಭವಿಷ್ಯ ಹೇಳ್ತಾ ಇಲ್ಲ. ಯಾಕೆ ಅಂತಂದರೆ ಈಗಿನ ಯಾವ ಯೂಟ್ಯೂಬಲ್ಲಿ ನೋಡಿದ್ರು ನಂಬರ್ಗಳ ಬಗ್ಗೆ ಹೇಳ್ತಾರೆ. ನಾನು ಸಹ ನನ್ನ ಫ್ರೆಂಡ್ಸ್, ಕೊಲೀಗ್ಸ್ಗೆ, ನನ್ನ ಅಕ್ಕ ನಂಬರ್ಗಳ ಬಗ್ಗೆ ಹೇಳ್ತೀನಿ. ಹೌದು ಹೌದು ಅದಂತಾರೆ, 100% ಹೌದು ಅದಂತಾರೆ. ಅದು ಸೈನ್ಸ್, ಎಲ್ಲದೂ ಸೈನ್ಸೇ. ಅದು ಅಲ್ಲಿಂದ ಬಂತು, ವೆಸ್ಟರ್ನಿಂದ ಬಂತು ಅಂತಾರೆ. ಯಾವುದು ಅಲ್ಲ, ಎಲ್ಲ ನಮ್ಮ ಭಾರತದಲ್ಲಿ ನಮ್ಮ ಈ ಪುಣ್ಯ ಭೂಮಿಯಲ್ಲೇ ಇರೋದು. ಓಕೆ, ನಾನೇನು ವೇದ ಕಲ್ತನಲ್ಲ, ಉಪನಿಷತ್ತು ಓದ್ದನಲ್ಲ, ಬಟ್ ನನ್ನ ಗುರುಗಳಿಂದ ನಾನು ಕೆಲವೊಂದೊಂದು ವಿಷಯಗಳನ್ನ ತಿಳ್ಕೊಂಡಿದ್ದೇನೆ. ಅದರ ಆಧಾರದ ಮೇಲೆ ನನಗೆ ಆಗಿರೋ ಅನುಭವಗಳನ್ನು ನಾನು ನಿಮ್ಗೆ ಹೇಳ್ತೀನಿ. ಬಟ್ ನನಗಾಗಿರೋ ಅನುಭವ ನನಗೆ ಸತ್ಯ, ಅದು ನಿಮಗೆ ಸತ್ಯ ಆಗ್ಬೇಕನ್ನೋದಿಲ್ವಲ್ಲ. ನಿಮಗೆ ಅದೊಂದು ಕತೆ ರೀತಿ ಆಗಿರ್ಬೋದು ಅಷ್ಟೇ. ಆಗಿಲ್ಲ. ನಿಮ್ಮ ಒಳಗಡೆ ಒಂದು ಲೈಟ್ ಇದೆ, ಆ ಲೈಟನ್ನ ನೀವೇ ಒತ್ತಿಸ್ಬೇಕು ನಮ್ಮನ್ನು ನಾವು ದೇವರು ಅಂದ್ಕೊಳ್ಳೋಕ್ಕೆ. ನೀವು ಅದನ್ನು ಹೆಂಗೆ ತಗೊಂಡೋಗ್ತೀರ ಅನ್ನೋದು ನಿಮಗೆ ಬಿಟ್ಟಿದ್ದು ಅಷ್ಟೇ. ಬಿಟ್ಟರೆ ಇಲ್ಲಿ ಸರಿ ತಪ್ಪು ಇದು ಬರಲ್ಲ. ಬಟ್ ಮೇಯ್ನ್ ಏನಂದರೆ ಕರ್ಮ ಮಾಡಬೇಕು. ಈಗ ನಾನು ಅಷ್ಟೇ ಒಂದು ಸಾಫ್ಟ್ವೇರ್ ಕಂಪ್ನಿ ಕೆಲಸ ಮಾಡ್ತಾ ಇದ್ದೀನಿ, ನನಗೊಂದು ಸಂಬಳ ಬರ್ತಾ ಇದೆ. ಇದು ನನಗೆ ಇಂಟ್ರೆಸ್ಟ್, ನನಗೇನೋ ಒಂದು ಜನಗಳಿಗೆ ಮುಟ್ಸೋಣ ಅನ್ನೋ ಒಂದು ವಿಷಯದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ನೋಡಿ, ನಿಮ್ಮನ್ನ ನೀವು ದೇವರು ಅಂತ ಒಪ್ಕೊಳಕ್ಕೆ ಶುರು ಮಾಡಿ, ನಿಮ್ಮ ಕಷ್ಟಗಳೆಲ್ಲ ಹಾಗೇ ಹೋಗುತ್ತೆ. ಯಾರು ಬಂದು ನಿಮಗೆ ಸಹಾಯ ಮಾಡಲ್ಲ, ಸಹಾಯ ಮಾಡೋಕ್ಕೂ ಆಗಲ್ಲ. ನೀವು ಮೊದಲು ಮಾಡಿರುವ ಕರ್ಮದಿಂದ ನೀವು ಈಗ ಏನು ಪರಿಸ್ಥಿತಿ ಇದ್ದೀರಾ ಅಂದರೆ, ನೀವು ಮೊದಲೇನಾದರೂ ಸಾಲ ಮಾಡಿ, ಜೂಜಾಡಿ, ಅಪ್ಪ ಅಮ್ಮನ ಮಾತು ಕೇಳ್ದಲೆ, ಆಮೇಲೆ ಏನಾದರೂ ಚಟಗಳಿಗೆ ಬಿದ್ದು ಅದರಿಂದ ಈಗ ನೀವು ಏನು ಅನುಭವಿಸ್ತಾ ಇದ್ದೀರಾ ಅದು ಸತ್ಯ. ಈಗೇನೋ ನೀವು ನೋವಾಗಿದ್ರೆ, ಇಲ್ಲ ಮೊದಲು ನೀವು ಶಿಸ್ತಾಗಿ ಓದಿ ಅಪ್ಪ ಅಮ್ಮನ ಮಾತು ಕೇಳ್ಕೊಂಡು ದುಡ್ಡನ್ನ ಉಳಿಸ್ಕೊಂಡಿದ್ರೆ ಈಗ ನೀವು ಚೆನ್ನಾಗಿರ್ತೀರಾ, 100% ಚೆನ್ನಾಗಿರ್ತೀರಾ. ಯಾಕೆ ಅಂತಂದರೆ ನೀವು ಮೊದಲು ಮಾಡಿರೋ ಕರ್ಮನೇ ಈಗ ನೀವು ಅನುಭವಿಸ್ತಾ ಇರೋದು ಅಷ್ಟೇ. ಇನ್ನು ಮುಂದೆ ನೀವು ಚೆನ್ನಾಗಿರ್ಬೇಕು ಅಂದರೆ ಈಗ ನೀವು ಏನು ಮಾಡ್ಕೊಂಡು ಹೋಗ್ತೀರಾ ಅದು ನಿಮ್ಮ ಮುಂದೆ ನೀವು ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬಾರ್ದು. ಈಗ ಒಂದು ಏಜ್ ಬರುತ್ತಲ್ವಾ, ಈಗ ಒಂದು 60 ವರ್ಷ ಆಗಿದ ತಕ್ಷಣ ತಂದೆ ತಾಯಿಗಳು ಇರಲ್ಲ, ಮಕ್ಕಳು ದೊಡ್ಡದಾಗಿ ಅವರು ಮದುವೆ ಹಾಕೊಂಡು ಹೋಗ್ತಾರೆ. ಆಮೇಲೆ ಏಕಾಂತವಾಗಿ ಕಾಡುತ್ತೆ. ಗೆಳೆಯರೆಲ್ಲರೂ ಒಬ್ಬೊಬ್ರು ಇರ್ತಾರೆ, ಒಬ್ಬೊಬ್ರು ಇರಲ್ಲ, ದೂರ ಇರ್ತಾರೆ, ನಡೆಯೋ ಶಕ್ತಿ ಇರಲ್ಲ. ಅವಾಗ ಯಾರು 60 ವರ್ಷ 70 ವರ್ಷ ಆದಮೇಲೆ ದೇವರೇ ಬೇಕು ಅಂತೀವಿ. ಇವಾಗಿಂದನೇ ನಮ್ಮೊಳಗಿರೋ ದೇವ್ರನ್ನ ನಾವೀಗ ನೋಡ್ಕೊಂಡ್ರೆ, ಆ ಪರಮಾತ್ಮನಿಗೆ ನಾವು ಹತ್ರ ಆದರೆ, ನಾವು ತುಂಬ ಒಳಗಡೆಯಿಂದ ಖುಷಿ ಇದ್ದರೆ ಸಾಕು ಅಷ್ಟೇ. ಓಕೆನಾ? ಓಕೆ, ಈ ಮಾತು ಹೇಳ್ತಾ ಇದ್ದೀನಿ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ. ಓಕೆ, ನಮಸ್ಕಾರ. ನೆಕ್ಸ್ಟು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ.